ಹಲೋ ಸ್ನೇಹಿತರೆ, ನಮಸ್ಕಾರ. ಇದು ಅಮಾವಾಸ್ಯೆ ದಿನ ಓಂ ಶಕ್ತಿ ದೇವಸ್ಥಾನದಲ್ಲಿ ನಡೆದಂಥ ಪೂಜೆಯ ವಿಡಿಯೋ ಇದು. ಆ ದಿನ ಯಾರಾದರೂ ಇಚ್ಛೆಪಟ್ಟು ದೇವಸ್ಥಾನಕ್ಕೆ ಹೂವು, ನಿಂಬೆಹಣ್ಣಿನ ಹಾರ ಜೊತೆಗೆ ಅನ್ನಪ್ರಸಾದ ಏನೇ ಇದ್ರೂ ಅಲ್ಲಿ ತೊಗೊಂಬಂದು ಇಡ್ತಾರೆ ಪೂಜೆಗೆ. ಹಾಗೆ ಶಕ್ತಿಗಳು ದೇವಸ್ಥಾನಕ್ಕೆ ಯಾವಾಗಲೂ ಪೂಜೆ ಮಾಡ್ತಾರಲ್ಲ, ಅವರೇ ಇವತ್ತು ಪೂಜೆ ಮಾಡ್ತಾ ಇರೋದು. ತುಂಬ ಚೆನ್ನಾಗಿ ಅಲಂಕಾರ ಮಾಡಿ ಪೂಜೆನ ಮಾಡ್ತಾ ಇದ್ದಾರೆ. ಪ್ರತಿ ಅಮಾವಾಸ್ಯೆ ಹಾಗೂ ಹುಣ್ಣಿಮೆಗೆ ಇದೇ ಥರ ಪೂಜೆಗಳು ನಡೆಯುತ್ತೆ ದೇವಸ್ಥಾನದಲ್ಲಿ. ಯಾರಿಗಾದ್ರೂ ಹತ್ತಿರದಲ್ಲಿ ದೇವಸ್ಥಾನಗಳಿದ್ದರೆ ನೀವು ಹೋಗಿ ಭೇಟಿ ಮಾಡ್ಬೋದು. ತುಂಬ ಜನ ವೀಡಿಯೋ ಕೇಳ್ತಾ ಇರ್ತೀರ ದೇವಸ್ಥಾನದ್ದು, ಆದರೆ ನನಗೆ ಟೈಮ್ ಆಗ್ತಾ ಇಲ್ಲ ದೇವಸ್ಥಾನಕ್ಕೆ ವೀಡಿಯೋ ಮಾಡೋದಕ್ಕೆ. ಹಾಗೆ ದೇವಸ್ಥಾನಕ್ಕೆ ಅಂತ ಹೋದಾಗ ಪೂಜೆ ಮಾಡುವಾಗ ದೇವರ ಪೂಜೆಯಲ್ಲಿ ನಾವು ಭಾಗಿಯಾಗಬೇಕು ಅನ್ನೋದನ್ನು ಬಿಟ್ಟರೆ ವೀಡಿಯೋ ಮಾಡೋದಕ್ಕೆಲ್ಲ ಅಷ್ಟು ನೆನಪಿರಲ್ಲ, ಹಾಗೆ ಅಷ್ಟು ಟೈಮ್ ಕೂಡ ಇರಲ್ಲ. ಆದರೆ ನಿಮ್ಗಳ ಕೋರಿಕೆ ಮೇರೆಗೆ ಈ ವಿಡಿಯೋನ ಮಾಡಿರೋದು. ತುಂಬ ಚೆನ್ನಾಗಿ ದೇವಸ್ಥಾನದಲ್ಲಿ ಅಲಂಕಾರ ಮಾಡಿದರು ಸ್ನೇಹಿತರೆ. ಲಿಂಬೆಹಣ್ಣಿನ ಹಾರ ಇರ್ಬೋದು, ಬೇವಿನ ಎಲೆ ಹಾರ, ಹೂವಿನ ಹಾರ, ಹಾಗೆ ಪೊಂಗಲ್ ಮಾಡಿದರು, ಅನ್ನ ಮೊಸರನ್ನ ಮಾಡ್ಕೊಂಡ್ಬಂದಿದ್ರು ದೇವರಿಗೆ, ಎಲ್ಲ ಥರ ನೈವೇದ್ಯನೂ ತೊಗೊಬಂದಿದ್ರು. ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿರುತ್ತೆ ಅನ್ಕೋತೀನಿ. ತುಂಬ ಚಿಕ್ಕದಾಗಿ ಮಾಡಿರುವಂಥ ವಿಡಿಯೋ. ಹಾಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿ. ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇರೋರಾದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಮುಂದೆ ನಾನು ಹಾಕೋ ಎಲ್ಲ ವೀಡಿಯೋಸು ನಿಮಗೆ ನೋಟಿಫಿಕೇಷನ್ ಬರುತ್ತೆ, ವೀಡಿಯೋ ಎಲ್ಲನೂ ಮಿಸ್ ಮಾಡ್ದಿರ ನೋಡ್ಬೋದು. ಇವತ್ತಿನ ರಂಗೋಲಿ ಕೂಡ ಅಷ್ಟೇ ಚೆನ್ನಾಗಿತ್ತು ಸ್ನೇಹಿತರೆ. ರಂಗೋಲಿಯಿಂದ ಲೈಟಿಂಗ್ಸ್ ಎಲ್ಲನೂ ತುಂಬ ಅದ್ಭುತವಾಗಿ ಹಾಕಿದ್ರು. ಅಮಾವಾಸ್ಯೆ ದಿನ ಅಂತೂ ನೋಡೋದಕ್ಕೆ ಎರಡು ಕಣ್ಣು ಸಾಲದು, ಅಷ್ಟು ಚೆನ್ನಾಗಿ ಅಲಂಕಾರ ಮಾಡ್ತಾರೆ. ನಾನು ಮುಂದೆ ಈ ದೇವಸ್ಥಾನದ ಫುಲ್ ಹೋಮ್ ಟೂರ್ ಮಾಡ್ತೀನಿ. ಒಂದಿಬ್ಬರು ಕೇಳಿದರು, ಅದಕ್ಕೋಸ್ಕರ ಸಮಯ ಸಿಕ್ಕಾಗ ನಾನು ಇದರ ವಿಡಿಯೋ ಮಾಡ್ತೀನಿ ಸ್ನೇಹಿತರೆ. ಹೀಗೆ ತಾಯಿಯ ಆಶೀರ್ವಾದ ಪಡ್ಕೊಳ್ಳಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ.